ಇದಂದ್ರೆ ತುಂಬ ಅಪರೂಪಕ್ಕೆ ಅರಳುದು ಅಂತ, ಎಲ್ಲ ಕಡೆಯಲ್ಲಿ ಇದು ಹಾಗೆ ಅರಳುವುದಿಲ್ಲ ಅಂತ ಹೇಳ್ತಾರೆ. ಇದಕ್ಕೆ ಬೇರೆ ತಾವರೆ ಎಲ್ಲ ಅರಳುವ ಹಾಗೆ ಇದು ಅರಳುವುದಿಲ್ಲ. ಇದ್ರೆ ಒಂದು ಭಾಗ್ಯ ಅಂತ ಹೇಳುವಂತ ಒಂದು ವಿಷಯ ಉಂಟು. ಇದರ ಮಧ್ಯದಲ್ಲಿ ನೋಡಿ ಒಂದು ಸೀಡ್ ಪೋಡು ಎಂಥದ್ದು ಇಲ್ಲ. ಬಾಕಿ ತಾವರೆಗಳ ಮಧ್ಯದಲ್ಲಿ ಒಂದು ಸೀಡ್ ಪೋಡ್ ಅಂತ ಬರ್ತದೆ. ಅಂದ್ರೆ ಗಂಡು ಹೆಣ್ಣು ಅಂತ ಹೇಳುವಂಥದ್ದು ಅದರಲ್ಲಿ ಪರಾಗ.
ಪುರಾಣಗಳಲ್ಲಿ ಉಲ್ಲೇಖಿಸಲ್ಪಟ್ಟ ಸಹಸ್ರದಳ ಪದ್ಮ ಇದೀಗ ನಮ್ಮೂರಲ್ಲೂ ಅರಳಿದೆ. ಬದಿಯಡ್ಕ ಸಮೀಪದ ಕುದುಂಗಿಲದಲ್ಲಿ ತಾವರೆ ಕೃಷಿಯನ್ನು ಹವ್ಯಾಸವನ್ನಾಗಿಸಿಕೊಂಡಿದ್ದಾರೆ ನಯನ ಕಾನಕಜೆ. ಇವರ ಮನೆಯ ಪರಿಸರದಲ್ಲಿದೆ ವಿವಿಧ ರೀತಿಯ ತಾವರೆ ಹೂವುಗಳು. ಇದೀಗ ಬಲು ಅಪರೂಪದ 1000 ದಳಗಳುಳ್ಳ ತಾವರೆ ಹೂವು ಇವರ ಮನೆಯಲ್ಲಿ ಅರಳಿ ಕೌತುಕವನ್ನು ಮೂಡಿಸಿದೆ.
ಇದು ಸಹಸ್ರದಳ ಅಂತ ಹೇಳ್ತಾರೆ, ಸಹಸ್ರದಳ ಪದ್ಮ ಅಂತ. ಅಂದರೆ UTP 1000 petal ಅಂತ ಹೇಳಿ. ಇದು ಭಾರತದಲ್ಲಿ ಇದೇ ಟೈಪಿನಲ್ಲಿ 4 ಟೈಪಿನದ್ದು ಈ ಉಂಟು ಸಹಸ್ರದಳ. ಒಂದು ಅದೇ ಹೇಳಿದ ಇದೇ UTP, ಇನ್ನೊಂದು ಝೋಂಗ್ ಶಾನ್ ಹಾಂಗ್ ಅಂತ ಹೇಳುವಂಥ ವೆರೈಟಿ, ಆಮೇಲೆ ಹೋಂಗ್ ತೈ ಇಲಿಯಾನ್ ಅಂತ ಇನ್ನೊಂದು, ಮತ್ತು ಒಂದು tower of the day night ಅಂತೇಳಿ. ಹೀಗೆ 4 ವೆರೈಟಿಗಳು ಅರಳಿರುವಂಥದ್ದು ಇದುವರೆ. ಇದಂದರೆ ತುಂಬ ಅಪರೂಪಕ್ಕೆ ಅರಳುದು ಅಂತ, ಎಲ್ಲ ಕಡೆಯಲ್ಲಿ ಇದು ಹಾಗೆ ಅರಳುವುದಿಲ್ಲ ಅಂತ ಹೇಳ್ತಾರೆ. ಇದಕ್ಕೆ ಬೇರೆ ತಾವರೆ ಎಲ್ಲ ಅರಳುವ ಹಾಗೆ ಇದು ಅರಳುವುದಿಲ್ಲ ಅಂತ ಹೇಳುವಂಥದ್ದು ಏನಂತ ಹೇಳಿದರೆ, ಇದು ಪುರಾಣಗಳಲ್ಲೆಲ್ಲ ಇರುವಂಥ ಅದೇ ಸಹಸ್ರದಳ ಅಂತ. ಇದು ಅರಳಿದರೆ ಒಂದು ಭಾಗ್ಯ ಅಂತ ಹೇಳುವಂಥ ಒಂದು ವಿಷಯ ಉಂಟು, ಹೌದಲ್ವ ಗೊತ್ತಿಲ್ಲ. ಮತ್ತು ಇದು ಈಗ ಬಾಕಿ ತಾವರೆಗಳು ನಾವು ನೆಟ್ಟು ಒಂದು ತಿಂಗಳಾಗುವಾಗಲೇ ಹೂ ಬರ್ತದೆ. ಇದು ಹಾಗೆ ಹಾಗೆ ಆಗುದಿಲ್ಲ. ಇದು ಸ್ವಲ್ಪ ಲಾರ್ಜ್ ಕಲ್ಟಿವೇಟರ್ ಅಂತ ಹೇಳುವಂಥದ್ದು. ಟಬ್ಬಿನಲ್ಲಿ ನೆಟ್ಟಿದ್ದೆ ನಾನು ಒಂದು 3.5 ವರ್ಷ ಮೊದಲು ತಮಿಳುನಾಡಿಂದ ಇದರ ಟ್ಯೂಬರನ್ನು ಪರ್ಚೇಸ್ ಮಾಡಿದ್ದು, ಜೈಶಾಂತ್ ಮನೋಜ್ ಅಂತ ಹೇಳುವವರ ಕೈಯಿಂದ. ಅದೀಗ ಟಬ್ಬಿನಲ್ಲಿ ನನಗೆ 3 ಸಲ ರಿಪೋರ್ಟ್ ಮಾಡಿಯೂ ಹೂ ಬರಲಿಲ್ಲ. ಅದರ ನಂತರ ಈಗ ಪೌಂಡು ಮಾಡಿ ಇಲ್ಲಿ ನೆಟ್ಟಿರುವಂಥದ್ದು. ಈಗ ನೆಟ್ಟು 2 ತಿಂಗಳಾಯ್ತಷ್ಟೇ, ಮಾರ್ಚ್ 9ಕ್ಕೆ ನೆಟ್ಟದ್ದು. ಈಗ 19ನೇ ತಾರೀಕಿಗೆ ಮೊಗ್ಗು ಬಂದದ್ದು ಈ ತಿಂಗಳು.
ಅಲ್ಲ, ಏಪ್ರಿಲ್ 19ಕ್ಕೆ. ಈಗ ನಿನ್ನೆ ಇದು ಅರಳಿತು. ಇದು ಅರಳುವಂಥದ್ದು ಅರಳುದಿಲ್ಲ, ಬಾಕಿ ತಾವರೆಗಳೆಲ್ಲಾದರೆ ತನ್ನಷ್ಟಕ್ಕೆ ಅರಳುತ್ತದೆ. ಇದು ನಾವು ಅರಳಿಸಿ ಕೊಡಬೇಕಾಗ್ತದೆ. ಇದರ ಮಿಡಲ್ ಭಾಗದಲ್ಲಿ ಒಂದು ಓಪನ್ ಆಗಿ ಬರ್ತದೆ ಸ್ವಲ್ಪ. ಆ ಓಪನ್ ಆಗಿ ಬರುವಾಗ ನಾವು ಅರಳಿಸಿ ಕೊಡಬೇಕಾಗ್ತದೆ. ಇನ್ನು ಇದರ ವ್ಯತ್ಯಾಸ ಎಂತ, ಇದು ಮತ್ತು ಆಚೆ ತಾವರೆಗಳ ವ್ಯತ್ಯಾಸ ಏನು ಅಂತ ಹೇಳಿದ್ರೆ, ಇದರ ಮಧ್ಯದಲ್ಲಿ ನೋಡಿ ಒಂದು ಸೀಡ್ ಪೋಡು ಎಂಥದ್ದು ಇಲ್ಲ. ಬಾಕಿ ತಾವರೆಗಳ ಮಧ್ಯದಲ್ಲಿ ಒಂದು ಸೀಡ್ ಪೋಡ್ ಅಂತ ಬರ್ತದೆ. ಅಂದ್ರೆ ಗಂಡು ಹೆಣ್ಣು ಅಂತ ಹೇಳುವಂಥದ್ದು, ಅದರಲ್ಲಿ ಪರಾಗ ಕೋಶಗಳಿರ್ತದೆ ಬೇರೆ ತಾವರೆಗೆ. ಇದಕ್ಕೆ ಅದು ಆ ಪರಾಗ ಯಾವುದು ಇದಕ್ಕಿಲ್ಲ. ಹಾಗೆ ಇದರಲ್ಲಿ ಪೋಲಿನೇಷನ್ ಆಗುದಾ, ಪರಾಗಸ್ಪರ್ಶ ಆಗುದಾ ಯಾವುದು ಸಹ ಆಗುದಿಲ್ಲ ಇದರಲ್ಲಿ. ಇದರ ಗಿಡ ಬೇಕು ಅಂತ ಹೇಳಿದರೆ ನಾವು ಇದರಿಂದ ಅಡಿಯಿಂದ ಟ್ಯೂಬರಿನ ಮೂಲಕವೇ ಇದನ್ನು ಹೊಸ ಗಿಡವನ್ನು ಮಾಡಬೇಕಾಗ್ತದೆ. ಇದರಲ್ಲಿ ಬೀಜ ಆಗುದಿಲ್ಲ. ಅದೊಂದು ಇದರ ವೈಶಿಷ್ಟ್ಯ. ಮತ್ತು ನನ್ನ ಹೆಸರು ನಯನ ಅಂತ. ನಮ್ಮ ಮನೆ ಇರೋದು ಕಾನಕಜೆ ಅಂತ ಹೇಳಿ, ಏತಡ್ಕ ಮತ್ತು ಬೆಳಿಂಜಕ್ಕೆ ಸಮೀಪ ಕುದಿಂಗಿಲದಲ್ಲಿ. ಮತ್ತು ನಾನು ಈ ತಾವರೆ ನೆಟ್ಟು ಬೆಳೆಸಲಿಕ್ಕೆ ಬೆಳೆಸೋದು ಈಗ ಒಂದು 4-5 ವರ್ಷ ಆಯಿತು. ಅಂದರೆ ಆಸಕ್ತಿಯಿಂದ, ಫಸ್ಟಿಗೆ ಆಸಕ್ತಿ, ಹೂವಿನಲ್ಲಿರುವ ಆಸಕ್ತಿಯಿಂದ ನಾನು ಬೆಳೆಸಿದ್ದು. ಇಲ್ಲಿ ಈಗ ಒಂದು ತಾವರೆಯು ಒಂದು 80ಕ್ಕಿಂತ ಮೇಲೆ ವೆರೈಟಿ ಉಂಟು, ಮತ್ತು ವಾಟರ್ ಲಿಲ್ಲಿ ಅಂತ ಹೇಳುವಂಥ ವೆರೈಟಿ ಉಂಟು. ಅದು ಸಹ ಒಂದು 80ಕ್ಕೆ ಮೇಲೆ ಉಂಟು. ಸಾವಿರ ಎಸಳಿಗೆ ಮಾತ್ರ ಅದಿಲ್ಲ ಇದರಲ್ಲಿ. ಮತ್ತೆ ಇಲ್ಲೆಲ್ಲ ಸೈಡಿನಲ್ಲೆಲ್ಲ ಇದು ಜೇನು ನೊಣಗಳೆಲ್ಲ ಬಂದು ಇದರಲ್ಲೆಲ್ಲ ಪರಾಗದ ಇದು ಇರ್ತದೆ ನೋಡಿ, ಇದರಲ್ಲೆಲ್ಲ ಅದು ತೆಕ್ಕೊಂಡು ಹೋಗ್ತದೆ. ಇದಿನ್ನು ಹೀಗೆ ಆಗಿ ಇದು ಆದ ಮೇಲೆ ಇದು ಇಲ್ಲಿ ಬೀಜ ಆಗುವಂಥದ್ದು. ಬೀಜ ಕೆಲವೊಮ್ಮೆ ಆಗ್ತದೆ ಅಂತ ಹೇಳಿಲ್ಲ, ಆದರೂ ಇದಿರ್ತದೆ ನೋಡಿ ಬೀಜದ ಇದು. ಇದರಲ್ಲಿ ಸಹಸ್ರದಳದಲ್ಲಿ ಇದಿರುವುದಿಲ್ಲ.